ಇಂದು ನಗರದ ಎನ್ಆರ್ ವೃತ್ತದ ಬಳಿ ಇರುವ ಸಂತ ಆಂತೋಣಿಯವರ ದೇವಾಲಯದಲ್ಲಿ ಮರಿಯಾ ಜಯಂತಿಯನ್ನ ಸಾಂಪ್ರದಾಯಿಕವಾಗಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಧರ್ಮಕೇಂದ್ರದ ಗುರುಗಳು, ಸಹ ಗುರುಗಳು, ಆಹ್ವಾನಿತ ಗುರುಗಳು ಮತ್ತು ಭಕ್ತಾದಿಗಳು ಈ ಆಚರಣೆಯಲ್ಲಿ ಪಾಲ್ಗೊಂಡು ತಮ್ಮ ಭಕ್ತಿಯನ್ನ ಮೆರೆದರು. ಕ್ರೈಸ್ತರ ಸುಗ್ಗಿ ಹಬ್ಬ, ಕುಟುಂಬಗಳ ಹಬ್ಬ, ಹೆಣ್ಣು ಮಕ್ಕಳ ಹಬ್ಬ ಇನ್ನೂ ಹಲವು ಹೆಸರಿನಿಂದ ಈ ದಿನವನ್ನು ಕರೆಯುತ್ತಾರೆ. ಈ ದಿನದಲ್ಲಿ ತಾವು ಬೆಳೆದ ಬೆಳೆಯ ಪ್ರಥಮ ಫಲವನ್ನ ತಂದು ದೇವಾಲಯಕ್ಕೆ ಅರ್ಪಿಸುತ್ತಾರೆ. ಈ ಧಾನ್ಯವನ್ನ ಗುರುಗಳ ಆಶೀರ್ವಚನದೊಂದಿಗೆ ನಂತರದ ಕುಟುಂಬಗಳ ಸಹಭೋಜನದಲ್ಲಿ ಬಳಸಲಾಗುತ್ತದೆ. ಈ ಸಂದರ್ಭದಲ್ಲಿ ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿದವರಿಗೆ ಹಾಗೆಯೇ ಎಸ್ಎಸ್ಎಲ್ಸಿ, ಪಿಯುಸಿ, ಪದವಿ ಮತ್ತು ವೃತ್ತಿಪರ ವಿಷಯಗಳಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಮತ್ತು ನೆನಪಿನ ಕಾಣಿಕೆಗಳನ್ನು, ಅಂತೆಯೇ ವಿಶಿಷ್ಟ ಸಾಧಕರಿಗೆ ಮತ್ತು ದಾನಿಗಳಿಗೆ ಅಭಿನಂದನೆ ಮತ್ತು ನೆನಪಿನ ಕಾಣಿಕೆಗಳನ್ನು ನೀಡಲಾಯಿತು.
ಅಮ್ಮ ನನ್ನಮ್ಮ ಪ್ರಿಯ ಮಾತೆ ಮರಿಯಮ್ಮ, ನನ್ನ ಕರವ ನೀ ಹಿಡಿದು ನನ್ನ ನಡೆಸುವೆ ನೀನಮ್ಮ. Ave Maria, Ave Maria.
ಇಂದು ನಗರದ ಎನ್ಆರ್ ವೃತ್ತದ ಬಳಿ ಇರುವ ಸಂತ ಆಂತೋಣಿಯವರ ದೇವಾಲಯದಲ್ಲಿ ಮರಿಯಾ ಜಯಂತಿಯನ್ನ ಸಾಂಪ್ರದಾಯಿಕವಾಗಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಧರ್ಮಕೇಂದ್ರದ ಗುರುಗಳು, ಸಹ ಗುರುಗಳು, ಆಹ್ವಾನಿತ ಗುರುಗಳು ಮತ್ತು ಭಕ್ತಾದಿಗಳು ಈ ಆಚರಣೆಯಲ್ಲಿ ಪಾಲ್ಗೊಂಡು ತಮ್ಮ ಭಕ್ತಿಯನ್ನ ಮೆರೆದರು. ಕ್ರೈಸ್ತರ ಸುಗ್ಗಿ ಹಬ್ಬ, ಕುಟುಂಬಗಳ ಹಬ್ಬ, ಹೆಣ್ಣು ಮಕ್ಕಳ ಹಬ್ಬ ಇನ್ನೂ ಹಲವು ಹೆಸರಿನಿಂದ ಈ ದಿನವನ್ನು ಕರೆಯುತ್ತಾರೆ. ಈ ದಿನದಲ್ಲಿ ತಾವು ಬೆಳೆದ ಬೆಳೆಯ ಪ್ರಥಮ ಫಲವನ್ನ ತಂದು ದೇವಾಲಯಕ್ಕೆ ಅರ್ಪಿಸುತ್ತಾರೆ. ಈ ಧಾನ್ಯವನ್ನ ಗುರುಗಳ ಆಶೀರ್ವಚನದೊಂದಿಗೆ ನಂತರದ ಕುಟುಂಬಗಳ ಸಹಭೋಜನದಲ್ಲಿ ಬಳಸಲಾಗುತ್ತದೆ. ಈ ಸಂದರ್ಭದಲ್ಲಿ ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿದವರಿಗೆ ಹಾಗೆಯೇ ಎಸ್ಎಸ್ಎಲ್ಸಿ, ಪಿಯುಸಿ, ಪದವಿ ಮತ್ತು ವೃತ್ತಿಪರ ವಿಷಯಗಳಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಮತ್ತು ನೆನಪಿನ ಕಾಣಿಕೆಗಳನ್ನು, ಅಂತೆಯೇ ವಿಶಿಷ್ಟ ಸಾಧಕರಿಗೆ ಮತ್ತು ದಾನಿಗಳಿಗೆ ಅಭಿನಂದನೆ ಮತ್ತು ನೆನಪಿನ ಕಾಣಿಕೆಗಳನ್ನು ನೀಡಲಾಯಿತು.